ಬೆಳಗಿನ ಹನಿ ಬಿತ್ತು ಎಲೆ ತುದಿಯಲಿ, ಹಸಿರಿನ ನಗು ಮೂಡಿತು ಕಣಿವೆಯಲಿ. ಸೂರ್ಯನ ಕಿರಣ ತಟ್ಟಿದಾಗ ಹೂವುಗಳು ಹಾಡಿದವು ಹೊಸರಾಗ. ಹಾ, ಬೆಳಗಿನ ನುಡಿಗಳು ನಮ್ಮ ಕನ್ನಡ, ಕನ್ನಡದ ಕಸ್ತೂರಿ ನಮ್ಮ ಕನ್ನಡ ಹಾಡು ಕನ್ನಡ, ಮಾತು ಕನ್ನಡ, ಕನ್ನಡ ತಾಯಿ ನಿಮಗೆ ನನ್ನ ನಮಸ್ಕಾರ.
ನನ್ನ ಹೆಸರು ಸುಮತಿ ರಂಗಸ್ವಾಮಿ ಅಂತ. ಈ ಆರ್ಗ್ಯಾನಿಕ್ ಕಿಸಾನ್ ಬಂಡಿನ ಶುರು ಮಾಡಿದ್ದು ನಾವು. ಯಾಕಂದ್ರೆ ನಮ್ಮ ಒಲವು ಆರೋಗ್ಯದ ಬಗ್ಗೆ ಇದ್ದಿದ್ರಿಂದ ನ್ಯಾಚುರಲ್ ಮತ್ತೆ ಕ- ರಾಸಾಯನಿಕ ಮುಕ್ತ ಆಹಾರ ಪದಾರ್ಥಗಳು ಬೇಕು ಅನ್ನೋದನ್ನ ಹುಡುಕಾಟದಲ್ಲಿ ಇದ್ದಾಗ ನಮಗೆ ಈ ಸಹಜ ಸಮೃದ್ಧಿ ಕಂಪನಿ ಬಗ್ಗೆ ತಿಳಿದು ಅದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಹ- ಸಮೂ ಅಮೂಲಾಗ್ರವಾಗಿ ಹಂಡ್ರೆಡ್ ಪರ್ಸೆಂಟ್ ಜಿನೈನ್ ಅವರು ಅಂತ ಗೊತ್ತಾದ ಮೇಲೆ, ನಂಬಿಕೆ ಅರ್ಹ ಸಂಸ್ಥೆ ಅಂತ ಗೊತ್ತಾದ ಮೇಲೆ ನಾವ್ ಇದನ್ನ ಬ್ಯಾಂಗ್ಳೂರಿಂದ ಅವ್ರೊಟ್ಟಿಗೆ ಇದು ಮಾಡ್ಕೊಂಡು ಬ್ಯಾಂಗ್ಳೂರಿಂದ ಮೈಸೂರಿಗೆ ಎಲ್ಲಾ ಹಣ್ಣು ತರಕಾರಿಗಳನ್ನ ತರಿಸಿ ಈ ಬಂಡಿ ಅಂತ ಇದು ಮಾಡಿ ಶುರು ಮಾಡಿದೀವಿ. ಈಗ ಸದ್ಯಕ್ಕೆ ನಮ್ ಕಾನ್ಸಂಟ್ರೇಷನ್ ಇರೋದು ವಿಲ್ಲಾಸ್ ಮತ್ತೆ ಅಪಾರ್ಟ್ಮೆಂಟ್ಸ್ ಅಲ್ಲಿ. ಇದು ಕಸ್ಟಮರ್ ಬೇಸ್ ರೆಡಿಯಾಗಿ ಮೈಸೂರಿನ ಜನಕ್ಕೆ hundred percent organic trusted source ಇಂದ ಬೇಕು ಅಂತ ಅಂದಾಗ ನಾವು ಇದನ್ನ ಮುಂದೆ ಎಲ್ಲಾ ಏರಿಯಾಗಳಿಗೂ ಇದು ಮಾಡೋದಕ್ಕೆ ಆ, ತಯಾರಿದ್ದೀವಿ. ಬ್ರಾಂಚಸ್ ಗಳು ನಮ್ದೇ ಆರ್ಗ್ಯಾನಿಕ್ ಬಂಡಿದು ಇದೇ ತರ ಸೇಮ್ ಬಂಡಿಗಳು ಮಾಡೋದಕ್ಕೆ, ಯಾವ್ದು ಸ್ಟೋರ್ ಅಂತ ಮಾಡಲ್ಲ, ಬಂಡಿ ಮಾಡೋದಕ್ಕೆ ತಯಾರಿದ್ದೀವಿ. ಬಟ್ ಈಗ ನಮ್ ಇದಕ್ಕೆ ಒಂದ್ ಇದಕ್ಕೆ ನಾವು ಈಗ ಕರ್ನಾಟಕ ಬ್ಯಾಂಕ್ ಇಂದ ಲೋನ್ ಮಾಡಿ ಇದನ್ನ ಮಾಡ್ತಾ ಇರೋದು. ಈಗೀಗ ಒಂದ್ ಸ್ವಲ್ಪ ಒಂದ್ ಫೋರ್ ಫೈವ್ ಮಂತ್ಸ್ ಆದ್ಮೇಲೆ ಒಂದ್ ಸ್ವಲ್ಪ ಒಂದ್ ಫಿಫ್ಟಿ ಪರ್ಸೆಂಟ್ ನಮ್ಗೆ ಜನರಿಗೆ ಜನರು ಗುರುತಿಸ್ತಾ ಇದ್ದಾರೆ, ಸ್ವಲ್ಪ ಇದಾಗ್ತಾ ಇದೆ ಈ ಇದ್ರಲ್ಲಿ. ಅದಕ್ಕೆ ಸಹಜ ಸಮೃದ್ಧಿ ಅವ್ರದೇ ಒಂದು ಇದನ್ನ ಮಾಡ್ತಿರೋಂಥ ಬಾಳೆ ಮೇಳ ಸಾವಯವ ಕೃಷಿಕರು, ಇದಕ್ಕೆ ನಾವು ಇದಕ್ಕೆ ಸ್ಪಾನ್ಸರ್ ಇದಾಗಿ ಇಲ್ಲಿ ಬಂದ್ವಿ. ಕಸ್ಟಮರ್ಸ್ಗೆ ತಿಳಿಸ್ಬೇಕು ಈ ತರ ಒಂದು ಆರ್ಗ್ಯಾನಿಕ್ ಇದಿದೆ ಅಂತ ಜನಕ್ಕೆ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾವು ಬಂಡಿನ ಇವತ್ತು ಇಲ್ಲಿ ಹಾಕಿದೀವಿ. ಯಾರೇ ಆದ್ರೂ ಇದು ಹೋಮ್ ಡೆಲಿವರಿ ಎಲ್ಲ ಇದೆ, ವಾಟ್ಸ್ಆಪ್ ಸ್ಟೋರು ಎಲ್ಲ. ಮಾ- ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆದೆ ನೋಡಿ. ಇದು ಹಣ್ಣುಗಳು ಬಳ್ಳ ಸೋರೆಕಾಯಿ. ಇದು ನಿಮ್ಗೆ ಒಂದು ವಾರ ಹೀಗೆ ಇಟ್ರು ಯಾವುದೇ ಕೆಮಿಕಲ್ ಮತ್ತೆ ಪೆಸ್ಟಿಸೈಡ್ಸ್ ಏನು ಆಗಿಲ್ದಿರೋದ್ರಿಂದ ಅದು ತನ್ನ ಇದನ್ನು ಕಳ್ಕೊಳ್ಳಲ್ಲ, ಎಷ್ಟು ಹಾಗೇ ತಾಜಾವಾಗೇ ಇರುತ್ತೆ. ನಿಮ್ಗೆ ಎಷ್ಟು ಇದಕ್ಕೆ ತುಂಬಾ ಫ್ರಿಜ್ದು ಅವಶ್ಯಕತೆನೇ ಬರೋದಿಲ್ಲ. ನಾವ್ ಅದಕ್ಕೆ ಜನಕ್ಕೆ ಹೇಳೋದು, ಡೋರ್ ಡೆಲಿವರಿ ಇದೆ, ವಾರಕ್ ಮೂರ್ ದಿನ ನಾವು ನಿಮ್ಗೆ ತಲುಪಿಸ್ತೀವಿ. ಎವ್ರಿ ವೀಕೆಂಡ್, ಈ ವೀಕ್ ಡೇಸ್ ಅಲ್ಲಿ ನಿಮ್ಗೆ ಯಾವತ್ ಬೇಕು ಅವತ್ತು. ಏನಕ್ಕೆ ನೀವು ತೆಗೆದು ತೆಗೆದು ಸ್ಟಾಕ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ? ಸ್ಟಾಕ್ ಮಾಡ್ಕೊಂಡು ತಂಗಳ ಏನಕ್ಕೆ ತಿಂತೀರಾ? ಫ್ರೆಶ್ ಫ್ರೆಶ್ ಆಗೇ ತಿನ್ನಿ ಅನ್ನೋದು ಒಂದು ನಮ್ಮ ಉದ್ದೇಶ. ನಾವ್ ಯಾವ್ದೇ ತರ ಕೋಲ್ಡ್ ಸ್ಟೋರೇಜ್ ಅವೆಲ್ಲ ಇಟ್ಟಿಲ್ಲ. ಇದೇನಿದೆ ಫ್ರೆಶ್ ಮಾಲು, ನೆನ್ನೆ ಬಂದಿದೆ, ಇವತ್ತು ಮಾರಾಟ ಆಗುತ್ತೆ, ಕ್ಲೋಸ್ ಆತರ. ಇವತ್ತು ಸುಮ್ನೆ ಹೊರ ಏನೋ ನಾನು ಕೆಲಸ ಹೊರಗಡೆ ಕೆಲಸ ಎಲ್ಲ ಹುಡ್ಕದ್ರ ಬದಲು ಇದು ಒಂದು ಸಾಮುದಾಯಿಕ ಒಳ್ಳೆ ವ್ಯವಸ್ಥೆ, ಇದು ಚೆನ್ನಾಗಿದೆ. ನಿಮಗ್ ಮಾಡೋ ಉದ್ದೇಶ ಇದ್ರೆ ನಾವು ನಿಮ್ಗೆ ಸಹಕಾರ ನೀಡ್ತೀವಿ. ಅದೇನು ಐಡಿಯಾಸು, ಬ್ಯಾಂಕ್ ಲೋನು ಅದೆಲ್ಲ ಆಗ್ಬೋದು, ಅದೆಲ್ಲ ನಾವು ಐಡಿಯಾ ಇದು ಎಲ್ಲ ನಿಮಗ್ ಕೊಡ್ತೀವಿ, ಸಹಕಾರ ಇಡ್ತೀವಿ. ಬಂದು ನಮ್ಮನ್ನ ಇಲ್ಲಿ ವಾಟ್ಸ್ಆಪ್ ನಂಬರ್ ಇದೆ ಬ್ಯಾನರ್ ಅಲ್ಲಿ, ಅದನ್ನ ಇದ್ ಮಾಡ್ಕೊಳ್ಳಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಲಿ.
ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ, ರಾಸಾಯನಿಕ ಮುಕ್ತ, ಪೆಸ್ಟಿಸೈಡ್ ಇಲ್ಲ, ಗೊ- ಇದ್ ಹಾಕ್ತಿಲ್ಲ, ಯಾವುದೇ ಇದಾಗ ರಾಸಾಯನಿಕ ಗೊಬ್ಬರಗಳಿಲ್ದೆ, ಔಷಧಿಗಳು ಹೊಡಿದೆ, ಕೆಮಿಕಲ್ ಮುಕ್ತ ಆಹಾರ ಪದಾರ್ಥ ಆಗಿರೋದ್ರಿಂದ ನಮ್ಮ ಸಹಜ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಎಲ್ಲಾ ದೇಶದ ಎಲ್ಲಾ ರಾಜ್ಯ ಎಲ್ಲಾ ರಾಜ್ಯಗಳಲ್ಲೂ ಆರ್ಗ್ಯಾನಿಕ್ ರೈತರಿದಾರಲ್ಲ, ಫಾರ್ಮರ್ಸ್ ಕ್ಲಸ್ಟರ್, ಅವ್ರನ್ನ ಅವ್ರ ಜೊತೆ ಟೈಅಪ್ ಆಗಿದ್ದಾರೆ. ಎಲ್ಲೆಲ್ಲಿಂದ ಈಗ ಅದು ಶಿಮ್ಲಾಯಿಂದ ತರಿಸಿರೋದು ಕಿನ್ನೋರ್ ಆಪಲ್ ಅಂತ, ಅದು ತುಂಬಾ ಚೆನ್ನಾಗಿದೆ. ನಾಗ್ಪುರಿಂದ ಕಿತ್ಲೆ ತರಿಸ್ತಾರೆ, ಆರೆಂಜ್ ಎಲ್ಲಿ ಬೆಳೀತಾರೆ, ಮೋಸಂಬಿ ಎಲ್ಲಿ ಬೆಳೀತಾರೆ, ಬನಾನಾ ಎಲ್ಲಿ ಬೆಳೀತಾರೆ, ಎಲ್ಲ ಅಲ್ಲಲ್ಲಿಂದಾನೇ ಬರುತ್ತೆ. ಆಯಾ ಇದರಿಂದ ತರಿಸ್ತಾರೆ. ಆರ್ಗ್ಯಾನಿಕ್ ಕ್ಲಸ್ಟರ್ ಜೊತೆಗೆ ಅವ್ರದ್ದು ಟೈಅಪ್ ಇದೆ. ಆದ್ರಿಂದ ಯಾವುದೇ ಇದ್ರ ಬಗ್ಗೆನೂ ನಿಮ್ಗೆ ಒಂದ್ ಇಂಚು ಇದು ಬೇಡ.
ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್.
ಮತ್ತು ರಾಸಾಯನಿಕ ಮುಕ್ತ ಸಾವಯವ ಪದ್ಧತಿಯಿಂದ ಬೆಳೆದಿರೋದು. ಅದನ್ನ ಯಾರ್ ಬೇಕಾದ್ರೂ ಇದು ಮಾಡ್ಬೋದು. I M O certified. ಪ್ರಧಾನಿ ಮೋದಿ ಅವರು ತಮ್ಮ ಮನ್ ಕಿ ಬಾತ್ ಅಲ್ಲಿ ಸಹಜ ಇದ್ರ ಬಗ್ಗೆನೂ ಮಾತಾಡಿದ್ದಾರೆ. ಅದನ್ನು ನೀವು ಇದು ಮಾಡ್ಬೋದು ಗೂಗಲ್ ಮಾಡಿದಾಗ. ಹಾಗಾಗಿ ಯಾರೇ ಆದ್ರೂ ಬಂದು ಇದನ್ನ ನೋಡಿ ಅದನ್ನ ಟೆಸ್ಟ್ ಮಾಡಿಸೋಕು ಓಪನ್ ಇದಿದೆ ನಮ್ದು ಆಹ್ವಾನ, ಮುಕ್ತ ಆಹ್ವಾನ. ಮಾಡ್ಕೊಳ್ಳಿ, ನೋಡಿ, ಹೆಲ್ತಿ. ನಾವು ಏನು ಮಾಡ್ತಾ ಇದೀವಿ ಸಮುದಾಯಕ್ಕೆ, ನೆಕ್ಸ್ಟ್ ಜನರೇಷನ್ಗಾದ್ರೂ ಅಟ್ಲೀಸ್ಟ್ ನಾವು ಒಳ್ಳೆ ಮಣ್ಣು, ನೀರು, ಗಾಳಿ, ಹಣ, ಆಸ್ತಿ ಮಾಡಿಟ್ಟೆ ಹೋದ್ರುನುವೆ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆ ಭೂಮಿನ ರಕ್ಷಿಸಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಶುರು ಮಾಡಿದ್ದು ನಾವು. ಆದ್ರಿಂದ ಅದನ್ನ ಜನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನನ್ನ ಆಸೆ.